ಹಾಯ್ ಮಾಡು. Welcome to Alipiri ಮೆಟ್ಲು. Hi guys, welcome back to my YouTube channel Chowkaasi Pravaasi. ನಾನು ನಿಮ್ಮ ಹೇಮಂತ್ ನಾಯ್ಕ್. ನಾನು ನೀವು ನೋಡಿದ್ದೀರಾ ನನ್ನ ಮೊದಲನೇ ವಿಡಿಯೋ Tirumala ತಿರ Tirumala Tirupati ಸೀರೀಸಲ್ಲಿ. ಆ ವಿಡಿಯೋದಲ್ಲಿ ನೋಡಿದ್ದೀರಾ ನಾನು ಬೆಂಗಳೂರಿಂದ ಹೇಗೆ ಬಂದೆ, ಎಲ್ಲಿಂದ ಎಲ್ಲಿಗೆ ಬಂದೆ, ಮತ್ತು ತಿರುಪತಿಗೆ ಬಂದು ಅದಾದಮೇಲೆ ಫಸ್ಟ್ ವಿಡಿಯೋದಲ್ಲಿ ನಾನು ಹೋಗಿದ್ದು ಕಪಿಲ ತೀರ್ಥಂ. ಅಲ್ಲೋಗಿ ಸ್ನಾನ ಮಾಡಿಕೊಂಡು ಕಪಿಲೇಶ್ವರ ದರ್ಶನ ಮಾಡಿಕೊಂಡು ತಿಂಡಿ ಮಾಡಿಕೊಂಡು ನೆಕ್ಸ್ಟ್ ಬಂದಿದ್ದೀನಿ ನಾನು ಇವಾಗ ಅಲಿಪಿರಿ ಮೆಟ್ಲು. ಅಲಿಪಿರಿ ಮೆಟ್ಲು ಅಂದರೆ ಇಲ್ಲಿಂದ ಹತ್ಕೊಂಡು ನಾವು ತಿರುಮಲ ಹೋಗ್ತೀವಿ. ಇಲ್ಲಿಂದ two point seven kilometers, almost three thousand five hundred fifty steps ಇದೆ, ಮೂರು ಸಾವಿರದ ಐನೂರ ಐವತ್ತು ಸ್ಟೆಪ್ಸ್ ಇದೆ. ಸ್ಲಿಪ್ಪರೆಲ್ಲ ಇಲ್ಲೇ ಬಿಡಬೇಕು, ಇಲ್ಲಿ ಬಿಟ್ಟರೆ ನಂಗೆ ಸಿಗಲ್ಲ, ಪರವಾಗಿಲ್ಲ. ಮತ್ತಿನ್ನೆಲ್ಲೂ ಸ್ಲಿಪ್ಪರ್ ಹಾಕೊಳ್ಳೋ ಹಂಗಿಲ್ಲ. ನಾನು ಕರ್ಪೂರ ತಗೋಬೇಕಿತ್ತು, ಕರ್ಪೂರನೇ ತಗೊಂಡಿಲ್ಲ. ಮತ್ತು ಇನ್ನೊಂದು, ಇವಾಗ ನಾನು ಇಲ್ಲಿ ನಾನು ಸ್ಲಿಪ್ಪರ್ ಹಾಕೊಂಡು ಹೋಗಂಗಿಲ್ಲ, ಸ್ಲಿಪ್ಪರ್ ಇಲ್ಲೇ ಬಿಡಬೇಕು. ಈ ಸ್ಲಿಪ್ಪರ್ ಇಲ್ಲಿ ಬಿಟ್ಟು ನಾನು ಹೋಗಬೇಕು. ನನಗೆ ಗೊತ್ತು ಮತ್ತೆ ಈ ಸ್ಲಿಪ್ಪರ್ ನಂಗೆ ಸಿಗಲ್ಲ, ಯಾಕಂದರೆ ಮತ್ತೆ ಇದೇ ರೂಟ್ ನಾನು ಬರಲ್ಲ. ಬರ್ಬೇಕಾದ್ರೆ ನಾನು ಟ್ಯಾಕ್ಸಿನಲ್ಲಿ ಇಲ್ಲಾಂದರೆ ಬಸ್ಸಲ್ಲಿ ಬರ್ತೀನಿ. ಸೊ ನನಗೂ ಈ ಚಪ್ಪಲಿಗಿರೋ ಋಣ ಇವಾಗ ಇಲ್ಲಿಗೆ ಮುಗೀತು. ಇಲ್ಲಿ ಬಿಟ್ಟು ಬಾಯ್ ಮಾಡಬೇಕು. ಬಾಯ್.
ಹಾಯ್ ಮಾಡು. ಏನ್ ನಿನ್ನ ಹೆಸರು? ರುದ್ರ. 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 ಹಾಯ್.
ಇಲ್ಲೊಂದು ಒಳ್ಳೆ ಫೆಸಿಲಿಟಿ ಇದೆ ನನ್ಗೆ. ನನ್ಗೇನಂದ್ರೆ ಇಲ್ಲಿ ನನ್ ಬ್ಯಾಗ್ ಎಲ್ಲ ಐತಲ್ಲ, ಆ ಬ್ಯಾಗ್ ಮೇಲೆ ನನ್ ಹಿಂದೆ ಐತಲ್ಲ ಒಂದು ದೊಡ್ಡ ಬಂಗ್ಲೆ, ಇದು ಈ ಕಾಂಪ್ಲೆಕ್ಸ್ ನಮ್ ಬ್ಯಾಗ್ ಎಲ್ಲ ಮಡ್ಬಿಟ್ಟು ಹೋಗೋದು. ನಾವಿಲ್ಲಿ ಆ ಅಲಿಪಿರಿ ಮೆಟ್ಲು ಎದುರುಗಡೆ ಇದೀವಿ. ನಾನು ಅವಾಗ್ಲೇ ಹೋಗಿದ್ನಲ್ಲ, ನನ್ ಅಲ್ಲಿ ನನ್ ಬ್ಯಾಗ್ ಎತ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ, ಬಟ್ ಬ್ಯಾಗ್ ನಾಗ ಅವ್ರು ತಗೊಂಡು ಹೋಗಂಗಿಲ್ಲ. ಇಲ್ಲಿ ಬ್ಯಾಗ್ ಮಾಡ್ಬಿಟ್ಟು ಹೋದ್ರೆ, ಅಲಿಪಿರಿ ಮೆಟ್ಲಿನ ಬ್ಯಾಗ್ ಮಾಡ್ಬಿಟ್ಟು ಹೋದ್ರೆ ತಿರುಮಲದಲ್ಲಿ ನಮ್ ಬ್ಯಾಗ್ ಕೊಡ್ತಾರೆ. ನಮ್ಗೊಂದು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ನನ್ನ ನಂಬರ್ ತಗೊಂಡು ಕೊಟ್ಟಿದ್ದಾರೆ. ಅದು ಒಳ್ಳೆ ಫೆಸಿಲಿಟಿ. ನಾವ್ ಇಲ್ಲಿಂದ ಇಲ್ಲಿಂದ ಎತ್ಕೊಂಡು ಎರಡ್ ಮೂರ್ ಕಿಲೋಮೀಟರ್ ಹೋಗೋಗಿಂತ ಇಲ್ಲಿ ಆರಾಮಾಗಿ ನನ್ ನನ್ನ ಹಿಂದ್ಗಡೆ ಇದೆಲ್ಲ ಆ ಕಾಂಪ್ಲೆಕ್ಸ್ ಮಾಡ್ಬಿಟ್ಟು ಹೋದ್ರೆ ಅದನ್ನ ಅವ್ರು ಎತ್ಕೊಂಡೋಗೆಲ್ಲ ಸಾಕ್ಸ್ತಾರೆ. ನಾವು ತಿರುಮಲದೆಲ್ಲ ಹೋಗಿ ಇಸ್ಕೋಬಹುದು ಅದನ್ನ. ನನ್ ಬ್ಯಾಗ್ ನನ್ ಬ್ಯಾಗೇಜ್ ಎಲ್ಲ ಕಡಿಮೆ ಆಯ್ತು ನೋಡಿ, ಇಷ್ಟೇ ಇರೋದು ನನ್ನ ಹತ್ರ ಇವಾಗ. ಕರ್ಪೂರ ತಗೊಂಡೆ, ಇವಾಗ ನಾನು ತೆಂಗಿನಕಾಯಿ ತಗೋಬೇಕು. ಹಿಡಿದ ಹೊಡಿಬೇಕು ನಾನು. ಹಿಡಿದ ಹೊಡಕ್ ತೆಂಗಿನಕಾಯಿ ಇಲ್ಲ, ತೆಂಗಿನಕಾಯಿ ತಗೋಬೇಕು ಮರ್ತೆ. ಇವಾಗ ತಕೊಂಡು ಹೊರಡ್ಬೇಕು. ಮಳೆ ಅಂತ ಅವಾಗ್ಲಿಂದಾನೆ ಬರ್ತಾ ಐತೆ. ಒಂಥರ ಮಳೆ ಬರ್ತಾನೂ ಇದೆ, ನಿಲ್ತಾನೂ ಇಲ್ಲ, ಹಂಗೆ ಐತೆ. ಇವಾಗ ಇಲ್ಲೊಂದು ತೆಂಗಿನಕಾಯಿ ತಗೊಂಡು ಹೋಗೋಣ. ಆಂಟಿ ತೆಂಗಿನಕಾಯಿ ಎಷ್ಟು? ತೆಂಗಿನಕಾಯಿ ಅದ್ ಬೇಡ, ಒಂದೇ ಒಂದ್ ಸಾಕು, ಸಿಂಗಲ್. ಎಷ್ಟು ಸಿಂಗಲ್? ಎಷ್ಟು ತೆಂಗಿನಕಾಯಿ? ನಿಮ್ಮ ಅವ್ರಿಗೆ ತೆಲುಗು ಬರಲ್ಲ, ಅಲ್ಲ ಅವ್ರಿಗೆ ಕನ್ನಡ ಬರಲ್ಲ, ನಮ್ಗೆ ತೆಲುಗು ಬರಲ್ಲ. ಎಷ್ಟು ಇದು? ನಾಪದು ಜಾಸ್ತಿ ಆಯ್ತು. ಒಂದಕ್ಕೆ ಮೂವತ್ತು ಮೂವತ್ತು ಏ ಬರುತ್ತೆ ಕಣ್ಕೊಡಿ ಆಂಟಿ, ಮೂವತ್ತು. ಯಪ್ಪ, ಯೂಟ್ಯೂಬ್ ಅಲ್ಲಿ ಹಾಕ್ತಿದ್ರು ಕೊಡಿ ಆಂಟಿ. ಬಿಸಿ ಆಂಟಿ, ಮೂವತ್ ಮಾಡ್ಕೊಳ್ಳಿ. ಅವೆಲ್ಲ ಕರ್ಪೂರ ತಗೊಂಡಿರ್ತಾನೆ ಇಲ್ಲ ನಿಮ್ಮ ಹತ್ರ. ನಿಮ್ ಕನ್ನಡ ಬರುತ್ತಾ? ಹೌದು ಆಂಟಿ, ಕನ್ನಡ ಬರುತ್ತಾ? ಮೂವತ್ ಮಾಡ್ಕೊಳ್ಳಿ, ಮೂವತ್. ಆವಾಗ್ಲೇ ನಿಮ್ಮ ಹತ್ರ ಕರ್ಪೂರ ಉಂಟು. ಹ್ಮ್ ಆಯ್ತು ಕೊಡಿ, ಇನ್ನೇನ್ ಮಾಡೋದು, ನೀವು ಆಂಟಿ ಕಡಿಮೆ ಮಾಡ್ಕೋತಾ ಇಲ್ಲ.
ಸಮಯ ಒಂಬತ್ತು ಮೂವತ್ತು. ನಾವೀಗ ಇದ್ದೇವೆ ಅಲಿಪಿರಿ ಮೆಟ್ಟಿಲು. ಆ, ಹಂಗು ಹಿಂಗು ಮಾಡಿ ಒಂಬತ್ತುವರೆ ಆಯ್ತು ಇಲ್ಲಿಗೆ ಬರೋದೆ. ಇವಾಗ ಇಲ್ಲಿ ಹತ್ಕೊಂಡು ಹೋಗೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಹೋಗೋಣ. ನಾನ್ ತಿರುಮಲ ಹೋದಾಗ ಎರಡನೇ, ತಿರುಮಲ ಅಲ್ಲ, ಸಾರಿ, ತಿರುವಣ್ಣಾಮಲೆ ಹೋದಾಗ ಎರಡನೇ ಗೋಪುರ ನೋಡಿದ ನಾನು ಹೇಳಿದ ಅನ್ಸುತ್ತೆ. ನಾವ್ ಇಲ್ಲಿ ಬಂದಾಗ ತಿರುಪತಿಗೆ ಹೋಗ್ಬೇಕು, ಒಂದ್ ಗೋಪುರ ಸಿಗುತ್ತೆ, ಆ ತರ ಕಾಣುತ್ತೆ ನನ್ಗೆ. ಅದೇ ಫೀಲ್ ಆಗ್ತೈತೆ ಇಲ್ಲಿ. ಓ ಹೋ, ಜೈ ಗೋವಿಂದ. What a shot. Start. Govardhana ತಂದು.
ಇಲ್ಲಿಂದ ಬಂದ್ರೆ Srinivasan T T D choultries, Shri Govindaraja Swamy temple, Shri Kapileshwara Swamy temple, Shri Kodandarama Swamy temple, Shri Padmavati Ammavari temple. O C ಟೆಂಪಲ್ಗಳೇ ಐತೆ ಇಲ್ಲಿ, ಚೆನ್ನಾಗೈತೆ ಈ ಗೋಪುರ. ಜಿಂಗಿಚ್ಕ ಹೋಗೋಣ ಬನ್ನಿ ಒಳಗಡೆ. ಒಂದೇ ಕಡೆ ಟೈಮ್ ಸ್ಪೆಂಡ್ ಮಾಡೋದು ಬೇಡ. Appeal to pilgrims. Pilgrims suffering from B P, heart and lung disease are are advised not to climb up the hills by steps. ನೋಡ್ಕೊಳ್ರಪ್ಪ, ನಂಗೆ ಬಿ ಪಿ ಇದೆ, low B P, but no problem, ನಾನು ಹತ್ತುತ್ತೀನಿ, ನನ್ನ ಕೈಲಾಗುತ್ತೆ. ಹಾರ್ಟ್ ಆ್ಯಂಡ್ ಲಂಗ್ ಡಿಸೀಸ್ ಯಾವುದೂ ಇಲ್ಲ. ಗೋವಿಂದ ಇದ್ದಾನೆ, ಕಾಪಾಡ್ತಾನೆ. ಬನ್ನಿ ಹೋಗೋಣ. ಓಹೋ ಹೋ ಹೋ ಹೋ, ದೊಡ್ಡದಾಗೆ ಐತೆ. ಹ್ಮ್, ಗೋವಿಂದ ಅನ್ಕೊಂಡು ಹತ್ತೋದು. ವೇ ಟು ಟಾಯ್ಲೆಟ್ಸ್ ಇಲ್ಲ, ಟಾಯ್ಲೆಟ್ಸ್ಗೆ ಹೋಗೋ ಟಾಯ್ಲೆಟ್ಗೆ ಹೋಗೋ ಮೂಡಿಲ್ಲ ಇವಾಗ, ಬೇಡ. ಫಸ್ಟು ಬೆಟ್ಟ ಹತ್ತೋಣ ಬನ್ನಿ. ವಿಷ್ಣುವಿನ ದಶಾವತಾರದಲ್ಲಿ ಮೊದಲನೇ ಅವತಾರ ಮತ್ಸ್ಯ ಅವತಾರ. ಅದು ಫಸ್ಟ್ ಎಂಟ್ರೆನ್ಸ್ ಎಲ್ಲ ಇದೆ ಆ ಟೆಂಪಲ್. ಅಲಿಪಿರಿ ತಿರುಮಲ ನಡುಕ ಮಾರ್ಗಂ. ನಂಗೆ ತಮಿಳು ತೆಲುಗು ಓದೋಕ್ಕೂ ಬರುತ್ತೆ. ತಿರುಮಲ ತಿರುಪತಿ ದೇವಸ್ಥಾನಗಳು. ಓ ಚೆಕಿಂಗ್ ಬಾಂಬ್ ಗಿಂಬ್ ಇದೆಯಾ ಅಂತ ಬನ್ನಿ ಚೆಕ್ ಮಾಡಿಸ್ಕೊಂಡು ಹೋಗೋದ. ಪ್ರಾಬ್ಲಮ್ ಇವಾಗ್ಲೂ ವಿಡಿಯೋ ಸಿಂಕ್ ಆಗ್ತಿಲ್ಲ ವಾಯ್ಸ್ಗೆ. ಏನು ಪ್ರಾಬ್ಲಮ್ ಆಗಿದೆ ಗೊತ್ತಿಲ್ಲ. ಏನೋ ಒಂದು ಸಿಂಕ್ ಆಗಲಿ ಸಿಂಕ್ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಹತ್ಕೊಂಡು ಹೋಗೋದ. ಏ ಆಮೇಲೆ ಅಪ್ಪ ಹತ್ತುತ್ತಾ ಇದ್ದಾರೆ ಮೆಟ್ಲುಗಳು, ಅಲ್ಲಿಗೆಲ್ಲ ಅರ್ಶಿನ ಕುಂಕುಮ ಹಚ್ಕೊಂಡು ಮತ್ತು ಒಂದೊಂದು ಮೆಟ್ಲುಗೂ ಕರ್ಪೂರ ಹಚ್ಕೊಂಡು ಹರಕೆ ತೀರ್ಸೋರಿದ್ದಾರೆ. ಎಷ್ಟು ಡೆಡಿಕೇಶನ್ ಇಂದ ಡೆಡಿಕೇಶನ್ ಇಂದ ಮಾಡ್ತಾರೋ. ಇಲ್ಲಿ ಒಡಕ್ ದೋಸೆ, ಇಲ್ಲಿ ಒಡಕ್ ದೋಸೆ ಪೂರೆ. ಇದು ಒಂದು ವಿಷ್ಣುವಿನ ಎರಡನೇ ಅವತಾರ, ದಶಾವತಾರದಲ್ಲಿ ಕೂರ್ಮ ಅವತಾರ. ಕಾಣಿಸ್ತಾ ಇದೆ ಎಲ್ಲ ಗೊತ್ತಿಲ್ಲ. ಓಕೆ, ಗಾಯ್ಸ್, ನೀವು ಜಿಂಕೆ ನೋಡ್ಬೋದು ಹೋಗ್ತಾ ಇಲ್ಲ ಕಾಡಲ್ಲ, ನಿಮ್ಗೆ ಕಾಣಿಸ್ತಾ ಇದೆ ನೋಡಿ ಅಲ್ಲಿ. ಅಯ್ಯೋ ಅಯ್ಯೋ, ಎಷ್ಟು ಕ್ಯೂಟ್ ಆಗೈತೆ. ಸಿ ಜಿಂಕೆ ಚಿಕ್ಕ. ಇಷ್ಟೇ ಝೂಮ್ ಆಗೋದು ನನ್ನ ಫೋನಲ್ಲಿ. ನೋ, ನಿಮ್ಗೆ ಕಂಡ್ರೆ ಸಾಕು. ಗೈಸ್, ಇಲ್ಲಿ ನಾವು ನೋಡ್ಬೋದು ಸ್ಟೆಪ್ ನಂಬರ್ ಟೂ ಫಿಫ್ಟಿ అంటే ಆ ಕಡೆ ಹೋಗಿ. Step number two fifty. ಈ ಗೋಪುರ ಹೆಸರು ಬಂದು ಮೈಸೂರು ಗೋಪುರ, ನಮ್ಮ ಮೈಸೂರು. ಬನ್ನಿ ಹೋಗೋಣ ಒಳಗಡೆ. ಟೂ ಫಿಫ್ಟಿ ಸ್ಟೆಪ್ಸ್ ಅಷ್ಟೇ ಆಗಿರೋದು, ಸುಸ್ತಾಗಿಲ್ಲ. ಸ್ವಲ್ಪ ಕಾಲು ಸ್ಲಿಪ್ಪರಿ ಆಗ್ತೈತೆ, ಮಳೆ ನೀರು ಬಿದ್ದಿದೆಯಲ್ಲ ಅದಕ್ಕೆ. ಗೈಸ್, ಇವಾಗ ನಾವು three thousand fifty steps steps ಅಲ್ಲಿ ಫೈವ್ ಹಂಡ್ರೆಡ್ ಕಂಪ್ಲೀಟ್ ಮಾಡಿದೀವಿ. ಇನ್ನು two thousand five hundred and fifty steps ಇದೆ. ಹ್ಮ್. ಇನ್ನು ಹತ್ತಿರೋದು ಜಸ್ಟ್ ಫೈವ್ ಹಂಡ್ರೆಡ್ ಸ್ಟೆಪ್ಸ್ ಅಷ್ಟೇ. ಅಷ್ಟಕ್ಕೇನೆ ಊಸ್ಟ್ ಅಂದ್ರೆ ಫುಲ್ ಸ್ವೆಟ್ ಆಗ್ತಾ ಇದ್ದೀನಿ, ಯಾಕೆಂದ್ರೆ ನಾನು ಫುಲ್ ಓವರ್ ಹಾಕ್ಬಿಟ್ಟಿದೆ, ಅಂದ್ರೆ ಚಳಿ ಆಗ್ತಾ ಇತ್ತು ಅಂತ ಬೆಳಿಗ್ಗೆ, ಅದರಿಂದ ಫುಲ್ ಸ್ವೆಟ್ ಆಗಿದೆ. ಇವಾಗ ಬಿಚ್ಚಾಕಿದ್ದೀನಿ, ಟೀ ಶರ್ಟ್ ಅಲ್ಲಿ ಹತ್ಬೇಕು. Steps number six hundred, Rajavolu Rajavolu Mandapam. ಇನ್ನು ಏಯ್ಟ್ ಪಾಯಿಂಟ್ ತ್ರೀ ಕಿಲೋಮೀಟರ್ಸ್ ಇದೆ ತಿರುಮಲಗೆ. ಅದು ವಿಷ್ಣುವಿನ ದಶಾವತಾರದಲ್ಲಿ ಮೂರನೇ ಅವತಾರವಾದಂತಹ ವರಾಹ ಅವತಾರ. ಇದು ವಿಷ್ಣುವಿನ ಮೂರನೇ ಅವತಾರ. ಅದು ಹೋಗ್ತಾ ಫುಟ್ ಸ್ಟೆಪ್ಸ್ ಅಲ್ಲಿ ಸಿಕ್ಕಿದೆ ನಮ್ಗೆ.
ಬಾ ಚೇಂಜ್
ತೌಸಂಡ್ ತೌಸಂಡ್ ಸ್ಟೆಪ್ಸ್ ಕಂಪ್ಲೀಟ್ ಆಗೈತೆ. ಇನ್ನು ಟೂ ತೌಸಂಡ್ ಫಿಫ್ಟಿ. ಮತ್ತೆ ಅದು ತೌಸಂಡ್ ಸ್ಟೆಪ್ಸ್ ಅಷ್ಟೇ. ಅಷ್ಟಕ್ಕೆ ಇಷ್ಟೊಂದು ಬೇಗ ಇಳಿದ್ಬಿಟ್ಟೈತೆ. ಇದೊಂದು ಸ್ವಲ್ಪ ಸ್ಟೀಪ್ ಆಗೈತೆ ಇವಾಗ ಬರ್ತಾ ಇರೋದು. ಟೂ ತೌಸಂಡ್ ಫಿಫ್ಟಿ ನಾವಿವಾಗ ಹತ್ತಿರೋದು one third, thirty percent complete ಆಗೈತೆ. Thousand hundred.
ನೋಡ್ಬೋದು ನೀವು, ಅಷ್ಟೊಂದು ಜನ ಇಲ್ಲ. ಅದೇ ಸ್ಟೆಪ್ಸ್ ಹತ್ಕೊಂಡು ಬರೋರು ಕಡಿಮೆ ಇದ್ದಾರೆ. ಬಸ್ಸಲ್ಲೆಲ್ಲ ಹೋದ್ರು ಬೆಳಗ್ಗೆ ಹೆವಿ ಜನ ಇರ್ತಾರೆ ಮೇಲೆ. ವಿಷ್ಣುವಿನ ನಾಲ್ಕನೇ ಅವತಾರ ಉಗ್ರ ನರಸಿಂಹ.
నేను అదే కదా చెప్తున్నాను, డబ్బులు ఉండేది అంత కుంకుమ లేదు తెలుసమ్మా.
ನಾ ಹೇಳಿದ್ನಲ್ಲ, ಇಲ್ಲೆಲ್ಲ ಕರ್ಪೂರ ಹಚ್ಕೊಂಡು ಹೋಗ್ತಾರೆ ಅಂತ. You can see, ಇಲ್ಲಿ ಇಬ್ರು ಹುಡುಗರು ಹಚ್ಕೊಂಡು ಹೋಗ್ತಾ ಇದ್ದಾರೆ. See how cute.
ನಾನು ಹತ್ತಿರೋದು ಕೇವಲ ಸಾವಿರದ ಇನ್ನೂರು ಸ್ಟೆಪ್ಸು. ಅಷ್ಟಕ್ಕೇನೆ ನಾವು ರಂಧ್ರಗಳಲ್ಲಿ ನೀರು ಕಡ್ದು ಬಿಡ್ತು. ಸ್ವಲ್ಪ ಒಂದು ಹತ್ತು ನಿಮಿಷ ಕೂತ್ಕೊಂಡೆ. ಕೂತ್ಕೊಂಡು ಇವಾಗ ಇಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡಬೇಕು ಜರ್ನಿ. ಒಂದೇ ಸತಿ ಹತ್ಬೇಕಂದ್ರೆ ತುಂಬ ಕಷ್ಟ. ಸ್ವಲ್ಪ ಕೂತ್ಕೊಂಡು ರೆಸ್ಟ್ ಮಾಡಿಕೊಂಡು, ಕಾಲು ಕೈ ಎಲ್ಲ ಪಾದ ಅಂತೂ ಹಾಡು ಆಡ್ತಾ ಇದೆ, ಪಾದನೇ ಹಾಡು ಹೇಳ್ಕೊಂಡು ಕೂತಿದ್ದೆ. ಬೆನ್ನಂತೂ ಮೇಲಾಗ್ಬಿಟ್ಟು ಎಲ್ಲಾರು ಒಂದು ಕಡೆ ಒಂದು ಹಾಸಿಗೆ ಸಿಕ್ಬಿಟ್ರೆ ಸಾಕು, ಮಲ್ಕೊಬಿಡೋದ ಅನ್ಸುತ್ತೆ. ಅದು ಇನ್ನು ಅರ್ಧನೂ ಕಂಪ್ಲೀಟ್ ಮಾಡಿಲ್ಲ. ಇನ್ನು ತ್ರೀ ಹಂಡ್ರೆಡ್ ಸ್ಟೆಪ್ಸ್ ಆದರೆ ಅರ್ಧ ಆಗುತ್ತೆ. ಹೋಗ ಹೋಗೋಣ, ಇನ್ನು ಕಂಪ್ಲೀಟ್ ಮಾಡಬೇಕು, ಕಂಪ್ಲೀಟ್ ಮಾಡೋಣ. Thousand eight hundred thousand eight hundred ನೋಡ್ಕೊಳ್ಳಿ. ಓ, ಇದು ವಿಷ್ಣುವಿನ ಐದನೇ ಅವತಾರ, ವಾಮನ ಅವತಾರ. It's not clear, ಇಲ್ಲಿಂದ ಕಾಣುತ್ತೆ. ಆಲ್ಮೋಸ್ಟ್ ಹಾಫ್ ಕಂಪ್ಲೀಟ್ ಮಾಡಿದ್ದೀವಿ. ಹ್ಞೂ ನಾವು ಅಲಿಪಿರಿ ಮೆಟ್ಲಲ್ಲಿ ಇವಾಗ ಹಾಫ್ ಅರ್ಧ ಕಂಪ್ಲೀಟ್ ಮಾಡಿದ್ದೀವಿ. ಅರ್ಧ ಕಂಪ್ಲೀಟ್ ಮಾಡಿದ್ದಕ್ಕೆ ಇಲ್ಲಿ ಬಂದಾಗ ನೀವು ನೋಡ್ಬೋದು, ನನ್ನ ಹಿಂದ್ಗಡೆ ಈ ಕಡೆ ಈ ಕಡೆ ಎಲ್ಲ ಸ್ಟಾಲ್ಗಳೈತೆ. ಬಂದರೆ ನೀವು ಇಲ್ಲಿ ರಿಫ್ರೆಶ್ ಮಾಡಲಿಕ್ಕೆ, ನಿಮಗೆ ಏನಾದರೂ ಜ್ಯೂಸ್ ಗೀಸ್ ಕುಡಿಬೇಕು, ತಿನ್ನಬೇಕು ಅಂದರೆ ಆರಾಮ್. ಬಟ್ ಹೆವಿ ಇದಿದೆ, ಸುಸ್ತಾಗ್ಬಿಡುತ್ತೆ. ಆರಾಮಾಗಿ ಹತ್ಕೊಂಡು ಹೋಗ್ಬೇಕು. ಒಬ್ಬನೇ ಬಂದಿರೋದ್ರಿಂದ ಅದೊಂದೇ ಖುಷಿ, ಯಾರಿಗೂ ವೆಯ್ಟ್ ಮಾಡೋಂಗಿಲ್ಲ, ಮತ್ತು ಯಾರಾದರೂ ಲೇಟ್ ಆಗ್ತದೆ ಅಂತ ಕಾಯೋಂಗಿಲ್ಲ. ಹಿಂದೆ ನೋಡಿ ಕಾಯ್ತಾ ಇದ್ದಾರೆ ಒಬ್ಬರು.
ಅವ್ರ ಥರ ವೆಯ್ಟ್ ಮಾಡ್ಕೊಂಡು ನಿಂತ್ಕೊಳ್ಳೋಂಗಿಲ್ಲ. ನನಗೆ ಇಷ್ಟ ಬಂತು ನಾನು ನಡ್ಕೊಂಡು ಹೋಗ್ತೀನಿ, ಸುಸ್ತಾಯಿತು ಕೂತ್ಕೋತೀನಿ. ಅದೊಂದು ಅಡ್ವಾಂಟೇಜ್ ಸೋಲೋ ಆಗಿ ಬಂದಿರೋದು. ಬಟ್ ಅರ್ಧ ಆಗಿದೆ, ಇನ್ನೂ ಅರ್ಧ ಹತ್ತಬೇಕು, ಹೋಗೋಣ.